ಹಾಯ್, ನಮಸ್ಕಾರ ಗೆಳೆಯರೇ. ನಾವು ಯಾವಾಗಲೂ ಎಡಭಾಗದಲ್ಲಿ ಮಲಗಿಯೇ ನಿದ್ರಿಸಬೇಕು. ಯಾಕೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎಲ್ಲ ರೀತಿಯಲ್ಲೂ ಆರೋಗ್ಯವಾಗಿರಲು ನಿಯಮಿತವಾಗಿ ವ್ಯಾಯಾಮ ಮಾಡುವುದು ಮತ್ತು ಸಮಯಕ್ಕೆ ಸರಿಯಾಗಿ ಸರಿಯಾದ ಪೌಷ್ಟಿಕಾಂಶವನ್ನು ತೆಗೆದುಕೊಳ್ಳುವುದು ಎಷ್ಟು ಅಗತ್ಯವೋ ಅಷ್ಟೇ ಪ್ರಮಾಣದ ನಿದ್ರೆಯೂ ನಮಗೆ ಅಗತ್ಯವಾಗಿದೆ. ನಿದ್ರೆ ನಮ್ಮ ಆರೋಗ್ಯವನ್ನು ಸುಧಾರಿಸುವುದಲ್ಲದೆ ದೇಹವು ನಿಯಮಿತವಾಗಿ ಹೊಸ ಶಕ್ತಿಯನ್ನು ಪಡೆಯುತ್ತದೆ. ನಾವು ಪ್ರತಿದಿನ ಪುನಶ್ಚೇತನಗೊಳ್ಳುತ್ತೇವೆ. ಇದರ ಜೊತೆಗೆ ಮಾನಸಿಕ ಉಲ್ಲಾಸವೂ ಇದೆ. ಆದಾಗ್ಯೂ ಮಲಗುವ ಪ್ರತಿಯೊಬ್ಬ ವ್ಯಕ್ತಿಯು ವಿಭಿನ್ನವಾಗಿ ಮಲಗುತ್ತಾನೆ. ಕೆಲವರು ಬಲಭಾಗದಲ್ಲಿ ಮಲಗಿದರೆ ಇನ್ನು ಕೆಲವರು ಎಡಭಾಗದಲ್ಲಿ ಮಲಗುತ್ತಾರೆ. ಆದರೆ ಯಾರಾದರೂ ಎಡಭಾಗದಲ್ಲಿ ಮಲಗಿದರೆ ಉತ್ತಮ. ಇದು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಈಗ ಅವುಗಳ ಬಗ್ಗೆ ತಿಳಿಯೋಣ ಬನ್ನಿ. ಆಮ್ಲೀಯತೆಯ ಪ್ರಲಾಪ ಕಡಿಮೆಯಾಗುತ್ತದೆ. ನಾವು ಆಹಾರ ಸೇವನೆ ಮಾಡಿದ ತಕ್ಷಣ ಹೊಟ್ಟೆಯಲ್ಲಿ ಒಳಪದರದ ಭಾಗದಲ್ಲಿ ಆಮ್ಲೀಯ ಅಂಶಗಳು ಉತ್ಪತ್ತಿಯಾಗುತ್ತವೆ. ಒಂದು ವೇಳೆ ಇದು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿಯಾಗಿ ಅಥವಾ ಸಂಪೂರ್ಣವಾಗಿ ಆಹಾರವನ್ನು ಜೀರ್ಣ ಮಾಡಲು ಬಳಕೆಯಾಗದೇ ಇದ್ದರೆ ಅದು ಎದೆಯ ಭಾಗಕ್ಕೆ ತಲುಪುವ ಸಾಧ್ಯತೆ ಇರುತ್ತದೆ. ಈ ಸಮಯದಲ್ಲಿ ಎದೆಯುರಿ ಕಂಡುಬರಬಹುದು. ಯಾರು ಊಟ ಮಾಡಿದ ತಕ್ಷಣ ಹಾಸಿಗೆ ಮೇಲೆ ಬಲಗಡೆ ತಿರುಗಿಕೊಂಡು ಮಲಗುತ್ತಾರೆ ಅಂತಹವರಿಗೆ ಇಂತಹ ಸಮಸ್ಯೆ ಸಾಮಾನ್ಯವಾಗಿ ಎಂದು ಹೇಳಲಾಗುತ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಎಡಗಡೆ ತಿರುಗಿಕೊಂಡು ಮಲಗಿಕೊಂಡರೆ ಈ ಸಮಸ್ಯೆ ಕಡಿಮೆಯಾಗುತ್ತದೆ. ಗೊರಕೆಯ ಸಮಸ್ಯೆಯಿಂದ ಪಾರಾಗಬಹುದು. ಬಹಳಷ್ಟು ಜನರು ರಾತ್ರಿ ಮಲಗಿಕೊಂಡ ಸಂದರ್ಭದಲ್ಲಿ ವಿಪರೀತ ಗೊರಕೆ ಹೊಡೆಯುವುದನ್ನು ನೋಡಿದ್ದೇವೆ. ಅಷ್ಟೇ ಏಕೆ, ನಮ್ಮ ಮನೆಯಲ್ಲಿ ಒಬ್ಬರು ಅಥವಾ ಇಬ್ಬರು ಈ ಸಮಸ್ಯೆಯನ್ನು ಹೊಂದಿರುತ್ತಾರೆ. ಇದಕ್ಕೆ ಕಾರಣ ಬಹಳ ಸುಲಭವಾಗಿದೆ. ನಾವು ಬೆನ್ನಿನ ಭಾಗದಲ್ಲಿ ಮಲಗಿಕೊಂಡರೆ, ಅಂದರೆ ಅಂಗಾತ ಮಲಗಿಕೊಂಡರೆ, ನಾಲಿಗೆಯ ಮಾಂಸಖಂಡಗಳು ಗಂಟಲಿನ ಭಾಗಕ್ಕೆ ಒತ್ತಿಕೊಂಡು ಹಾಗಿರುತ್ತವೆ. ಈ ಸಮಯದಲ್ಲಿ ಉಸಿರಾಡುವಾಗ ಗಂಟಲಿನ ಭಾಗದಿಂದ ಶಬ್ದ ಕೇಳಿ ಬರುತ್ತದೆ. ಅದಕ್ಕೆ ಗೊರಕೆ ಎಂದು ಕರೆಯುತ್ತಾರೆ. ಆದರೆ ಎಡಮಗ್ಗಲಿನಲ್ಲಿ ತಿರುಗಿಕೊಂಡು ಮಲಗಿಕೊಳ್ಳುವುದರಿಂದ ಶ್ವಾಸಕೋಶದ ಭಾಗದ ಮಾಂಸಖಂಡಗಳಿಗೆ ಯಾವುದೇ ತೊಂದರೆ ಉಂಟಾಗುವುದಿಲ್ಲ. ಹೀಗಾಗಿ ನಿದ್ರೆ ಮಾಡುವಾಗ ಗೊರಕೆ ಶಬ್ದ ಬರುವುದಿಲ್ಲ.
ದೇಹದಲ್ಲಿ ಜೀರ್ಣಶಕ್ತಿ ಹೆಚ್ಚಾಗುತ್ತದೆ.
ಸಾಧ್ಯವಾದಷ್ಟು ಎಡಗಡೆ ತಿರುಗಿ ಮಲಗಿಕೊಳ್ಳುವ ಕಾರಣದಿಂದ ಕರುಳಿನ ಚಲನೆ ಉತ್ತಮಗೊಳ್ಳುತ್ತದೆ. ಇದರಿಂದ ನಮ್ಮ ದೇಹದಲ್ಲಿನ ಬೇಡದ ಆಹಾರ ತ್ಯಾಜ್ಯಗಳು ಸುಲಭವಾಗಿ ಸಣ್ಣ ಕರುಳಿನಿಂದ ದೊಡ್ಡ ಕರುಳಿನ ಭಾಗಕ್ಕೆ ತಲುಪಲು ಸಹಾಯವಾಗುತ್ತದೆ. ಇದರಿಂದ ಹೊಟ್ಟೆಯಲ್ಲಿ ಜೀರ್ಣಶಕ್ತಿ ಅಭಿವೃದ್ಧಿ ಆಗುವುದರ ಜೊತೆಗೆ ದೇಹದ ಮೆಟಬಾಲಿಸಂ ಪ್ರಕ್ರಿಯೆ ಕೂಡ ಚುರುಕುಗೊಳ್ಳುತ್ತದೆ. ದುಗ್ಧರಸ ಗ್ರಂಥಿಯ ವ್ಯವಸ್ಥೆ ಆರೋಗ್ಯವಾಗಿರುತ್ತದೆ. ಸಂಶೋಧನೆಗಳು ಹೇಳುವ ಹಾಗೆ ಎಡಗಡೆ ತಿರುಗಿಕೊಂಡು ಮಲಗಿಕೊಳ್ಳುವುದರಿಂದ ನಮ್ಮ ದೇಹಕ್ಕೆ ಒಳಭಾಗದ ವಿಷಕಾರಿ ತ್ಯಾಜ್ಯಗಳನ್ನು ಹೊರಹಾಕಲು ಹೆಚ್ಚು ಸಮಯ ಸಿಗುತ್ತದೆ. ಏಕೆಂದರೆ ವಿಷಕಾರಿ ಅಂಶಗಳು ಎಡಭಾಗದಿಂದ ಬಲಭಾಗಕ್ಕೆ ಬರಲು ಅದು ಅನುಕೂಲ ಮಾಡಿಕೊಡುತ್ತದೆ. ರಕ್ತ ಸಂಚಾರ ಅಭಿವೃದ್ಧಿಯಾಗುತ್ತದೆ. ಗರ್ಭಿಣಿ ಮಹಿಳೆಯರಿಗೆ ಅಂಗಾತ ಅಥವಾ ಬಲಭಾಗದಲ್ಲಿ ಮಲಗಿಕೊಳ್ಳುವುದಕ್ಕಿಂತ ಎಡಗಡೆ ತಿರುಗಿ ಮಲಗಿಕೊಳ್ಳುವ ಕಾರಣದಿಂದ ಹೃದಯ, ಮೂತ್ರಪಿಂಡಗಳು ಮತ್ತು ಗರ್ಭಕೋಶದಲ್ಲಿ ಬೆಳವಣಿಗೆಯಾಗುತ್ತಿರುವ ಭ್ರೂಣದ ಬಳಿಗೆ ಉತ್ತಮವಾದ ರಕ್ತ ಸಂಚಾರ ಉಂಟಾಗುತ್ತದೆ ಎಂದು ಹೇಳುತ್ತಾರೆ.
ಇದರಿಂದ ಮಗುವಿನ ಅತ್ಯುತ್ತಮ ಬೆಳವಣಿಗೆ ಮತ್ತು ಪೌಷ್ಟಿಕ ಸತ್ವಗಳ ಲಭ್ಯತೆ ಇರುತ್ತದೆ. ಜೊತೆಗೆ ವೆರಿಕೋಸ್ ವೈನ್ಸ್ ಸಮಸ್ಯೆಯಿಂದ ಬಳಲುತ್ತಿರುವ ರೋಗಿಗಳಿಗೆ ಇದೊಂದು ಅತ್ಯುತ್ತಮ ಪರಿಹಾರ ಎಂದು ಹೇಳಬಹುದು. ಇನ್ನಿತರ ಪ್ರಯೋಜನಗಳು. ಎಡಭಾಗದಲ್ಲಿ ತಿರುಗಿ ಮಲಗಿಕೊಳ್ಳುವ ಕಾರಣದಿಂದ ಆರೋಗ್ಯಕ್ಕೆ ಸಾಕಷ್ಟು ಅನುಕೂಲಗಳಿವೆ. ನಮ್ಮ ಹೃದಯದ ಆರೋಗ್ಯ ಅತ್ಯುತ್ತಮವಾಗುತ್ತದೆ. ಬೆನ್ನು ನೋವು ಮತ್ತು ಕುತ್ತಿಗೆ ನೋವು ದೂರವಾಗುತ್ತದೆ. ಇದರ ಜೊತೆಗೆ ಬೆನ್ನು ಹುರಿಯ ಮೇಲೆ ಬೀಳುವ ಒತ್ತಡ ಕಡಿಮೆಯಾಗುತ್ತದೆ. ಎಡಭಾಗದಲ್ಲಿ ಮಲಗುವುದರಿಂದ ಅನೇಕ ಪ್ರಯೋಜನಗಳಿವೆ. ಹಾಗಾಗಿ ಯಾರಾದರೂ ಸರಿ ಆ ಬದಿಯಲ್ಲಿಯೇ ಮಲಗಬೇಕು.